ಗುರು ತಾತಾಚಾರ್ಯರೇ, ನೀವು ಪಂಡಿತ ರಾಮಕೃಷ್ಣರ ಬಗ್ಗೆ ಯೋಚಿಸುತ್ತಿದ್ದೀರಲ್ಲವೇ? ಅವರೇ ನಿಮ್ಮ ಎಲ್ಲಾ ಕೆಲಸಗಳಿಗೆ ಮುಳ್ಳಾಗಿ ಫಲವನ್ನು ಅವರು ಪಡೆಯುತ್ತಿದ್ದಾರೆ.
ನಿನಗೆ ಹೇಗೆ ತಿಳಿಯಿತು?
ನನಗೆ ಪರಿಹಾರವೂ ತಿಳಿದಿದೆ. ಕೇವಲ ನೀವು ನನ್ನನ್ನು ನಂಬಿ, ನಾನು ಇದಕ್ಕೆ ಪರಿಹಾರವನ್ನು ನೀಡುತ್ತೇನೆ.
ಹೇಗೆ?
ನನ್ನ ಆಟದ ಮುಖಾಂತರ.
ಆಟದ ಮೂಲಕ?
ಹೌದು ಗುರು ತಾತಾಚಾರ್ಯರೇ, ನನ್ನ ಅನುಭವದ ಪ್ರಕಾರ ಯಾವುದೇ ಸಮಸ್ಯೆಯ ಮೂಲ ಒಂದು ಚಿಕ್ಕ ಸಮಸ್ಯೆಯಿಂದಲೇ ಶುರುವಾಗುತ್ತದೆ. ಮತ್ತೆ ಈ ಸಮಸ್ಯೆ ತಲೆಯೊಳಗೆ ಹೊಕ್ಕು ಹೆಮ್ಮರವಾಗುತ್ತದೆ. ಮತ್ತೆ ನನಗೆ ಈ ಸಮಸ್ಯೆಯ ಬೀಜವನ್ನು ತಲೆಯಲ್ಲಿ ಹಾಕುವ ಕಲೆ ಚೆನ್ನಾಗಿ ತಿಳಿದಿದೆ.
ಹಾ, ಹಾಗೂ ನಿಧಾನವಾಗಿ 10-20 ವರ್ಷಗಳ ನಂತರ ಈ ಬೀಜ ಹೆಮ್ಮರವಾಗಿ ಬೆಳೆಯುತ್ತದೆ. ಆ ನಂತರ ಇವೆಲ್ಲವನ್ನು ಮರೆತು ಆ ಮರದ ನೆರಳಿನ ಕೆಳಗೆ ನೆಮ್ಮದಿಯಾಗಿ ಮಲಗಬೇಕು, ಇದೆ ಅಲ್ವಾ?
ಇಲ್ಲ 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 ಗುರುಗಳೇ, ವಿಷಯ ಅದಲ್ಲ. ವಿಷಯ ಏನಂದ್ರೆ, ಇವರು ತಮ್ಮ ಆಟದಿಂದ ಪಂಡಿತ ರಾಮಕೃಷ್ಣ ಮತ್ತೆ ರಾಜರ ನಡುವೆ ದೊಡ್ಡ ಬಿರುಕನ್ನ ಉಂಟು ಮಾಡ್ತಾರೆ. ಅದ್ರ ಪರಿಣಾಮ ಏನಾದ್ರೂ ಆಗಿರಬಹುದು, ಆದ್ರೆ ಅದರ ಲಾಭ ನಿಮ್ಮದೇ ಗುರುಗಳೇ, ನಿಮ್ಮದೇ.
ಹೌದು.
<laughs>
ಮತ್ತೆ ಅದು ಚಿನ್ನದ ನಾಣ್ಯಗಳನ್ನು ಕೊಟ್ಟು.
ಓ ಹೌದು, ನನಗೆಲ್ಲ ತಿಳಿತು. ನನಗಿಷ್ಟೊತ್ತು ಯಾಕೆ ಅರ್ಥ ಆಗಿರ್ಲಿಲ್ಲ?
ಕೊಡಿ ಕೈನ,
ಇಲ್ಲ
ಕೊಡಿ ಕೈನ.
ಇಲ್ಲ, ನಾನು ನಿನಗೆ ಮೊದಲೇ ಹೇಳಿದ್ನಲ್ಲ, ನನ್ನ ಹತ್ರ ಎರಡೇ ಕೈ ಇರೋದು ಅಂತ. ಎರಡು ಚಪ್ಪಾಳೆ ಹೊಡೆದಿದ್ದೀನಿ. ಈಗ ನಾನು ಬೇರೆ ರೀತಿಯಲ್ಲಿ ಚಪ್ಪಾಳೆ ಹೊಡಿತೀನಿ. ಅದು ಯಾವ ರೀತಿ ಅಂದರೆ ಈ ರೀತಿ.
ಅಯ್ಯೋ ಬೇಡ ಬೇಡ ಗುರುಗಳೇ.
ಓಡಿ ಇಲ್ಲಿಂದ, ಓಡಿ. ನಾನೇನು ಮೂರ್ಖ ಅಂದ್ಕೊಂಡ್ರೆ ನೀವು? ಬೊಂಬೆ ಆಟದಿಂದ ಸಮಸ್ಯೆನ ಬಗೆಹರಿಸ್ತಾನಂತೆ. ನನ್ನ ಚಪ್ಪಲಿ ಮುರಿದೋಗೋ ಭಯ ನನಗಿಲ್ಲ ಅಂದಿದ್ರೆ ನೀನು ತಲೆಯಲ್ಲಿ ಕೊಳ್ತೋಗಿರೋ ಮೆದುಳನ್ನ ಹೊಡೆದು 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 ಆಚೆಗೆ ತೆಗಿತಾ ಇದ್ದೆ. ಹೊರಗೆ ಹೋಗು, ಹೋಗಿ ಇಲ್ಲಿಂದ, ಹೊರಗೋಗಿ, ನೀವು ಹೋಗಿ,
ಹೋಗುತ್ತೇನೆ, ಹೋಗುತ್ತೇನೆ.
ಹೋಗ್ರಿ ಮೂರ್ಖರೇ. ನನ್ನ ಉಸಿರು ನಿಂತೋಗ್ತಾ ಇದೆ.
ಇವರು ಇಷ್ಟೆಲ್ಲ ಎಳ್ದು ಎಳ್ದು ನನಗ್ ಮಾಲಿಶ್ ಮಾಡೋದ್ ನೋಡಿದ್ರೆ ದೊಡ್ಡೋನಾದ್ಮೇಲೆ ನಾನು ಇವ್ರ ಕೋಲೆ ಆಗೋಗ್ತೀನಿ.
ಅಯ್ಯೋ ಅಮ್ಮ, ಇಲ್ಲಿ ಕೇಳು, ನೀನ್ ಯಾವಾಗ್ಲೂ ಎತ್ಕೊಳ್ಳಿ ಎತ್ಕೊಳ್ಳಿ ಅಂತಿರ್ತೀಯಲ್ಲ, ಇವತ್ ನಾನ್ ಹೇಳ್ತೀನಿ, ಅಜ್ಜಿ ಕೈಯಿಂದ ಎತ್ಕೋ.
ರಾಮ, ಎಣ್ಣೆ ಹಚ್ಚು.
ಅಯ್ಯೋ, ನಿನ್ನೆ ತಾನೇ ಇದ್ರಲ್ಲಿ ಎಣ್ಣೆ ತುಂಬಿಸಿಟ್ಟಿದ್ನಲ್ಲ, ಎಲ್ಲೋಯ್ತು? ಒಂದ್ ನಿಮಿಷ ಇರು. ಶಾರದಾ, ಶಾರದಾ, ಶಾರದಾ,
ಓಹೋ, ಏನಾಯ್ತು?
ಇದ್ರಲ್ಲಿದ್ದಿದ್ದ ಎಣ್ಣೆ ಎಲ್ಲಿ ಹೋಯ್ತು?
ಈ ಪಾತ್ರೆಲಿದ್ದಿದ್ದ ಎಣ್ಣೆ ಆ ಪಾತ್ರೆಲಿ ಹೋಯ್ತು.
ಯಾಕೆ
ಯಾಕೆಂದ್ರೆ ಅಮ್ಮಂಗೆ ಭಾಸ್ಕರಂಗೆ ನೀರಿಂದ ಮಾಲಿಶ್ ಮಾಡಕ್ ಬರಲ್ಲ.
ಶಾರದಾ? ಈಗ ನಾನು ಬಂದು ಅಂದ್ರೆ ಈಗ ನನ್ನ ಜುಟ್ಟುಗೆ ಎಣ್ಣೆ ಹೇಗೆ ಹಚ್ಚಲಿ?
ಒಂದ್ ಕೆಲ್ಸ ಮಾಡಿ, ನಿಮ್ ಜುಟ್ಟನ್ನ ನಿಮ್ ಮಗನ್ ಮೈ ಮೇಲೆ ಉಜ್ಜಿ, ಅದ್ರಿಂದ ಅವನಿಗೂ ಮೆತ್ತಗನ್ಸುತ್ತೆ, ನಿಮ್ ಜುಟ್ಟಿಗೂ ಎಣ್ಣೆ ಹತ್ತುತ್ತೆ.
ರಾಮ, ಬೇಡ. ಎಣ್ಣೆ ಹಚ್ಚುವ ಜಂಜಾಟದಲ್ಲಿ ಭಾಸ್ಕರನ ಲಂಗೋಟಿಯ ಸ್ಥಿತಿ ನನಗೆ ಬಂದು ಬಿಡುತ್ತದೆ. ಇವತ್ತು ನನಗೆ ಎಣ್ಣೆಯೇ ಹಚ್ಚಬೇಡ.
ಅಮ್ಮ, ನೀನು ಇಷ್ಟು ಕಷ್ಟಪಟ್ಟು ಭಾಸ್ಕರನಿಗೆ ಮಾಲಿಶ್ ಮಾಡ್ತಿದ್ಯಾ ಅಲ್ವಾ? ಇದೆಲ್ಲ ಆದ್ಮೇಲೆ ಅವನಿಗೆ ಸ್ನಾನ ಮಾಡಿಸ್ತಾ ಇದ್ದನ್ನೆಲ್ಲ ಉಜ್ಜಿ ಉಜ್ಜಿ ತೆಗಿತ್ಯಾ ಅಲ್ವಾ? ಇಷ್ಟು ಕಷ್ಟಪಡೋ ಅವಶ್ಯಕತೆ ಏನಿದೆ?
ಎಣ್ಣೆ ಮಾಲಿಶಿಂದ ಭಾಸ್ಕರನ್ ಮೂಳೆಗಳು ಗಟ್ಟಿ ಶಕ್ತಿಶಾಲಿ ಆಗತ್ತೆ.
ಸಂಜೆ ಸೂರ್ಯಾಸ್ತ ಆಗೋಷ್ಟೊತ್ತಿಗೆ ಇವನು ನಡ್ಕೊಂಡು ಹೋಗ್ಬಿಡ್ತಾನಾ? ಓ, ಓಡ್ತಾನಾ?
ಅಜ್ಜಿ, ನೀನ್ ಯಾಕೆ ನನ್ಗ್ ಮಾಲಿಶ್ ಮಾಡ್ತಿದ್ಯಾ ಅಂತ ನನಗ್ ಚೆನ್ನಾಗ್ ಗೊತ್ತು. ಯಾಕಂದ್ರೆ ನಾನ್ ದೊಡ್ಡೋನಾದ್ಮೇಲೆ ನಿಮ್ ಕೋಲಿನ ಏಟ್ನ ತಡ್ಕೊಳ್ಳೋ ಶಕ್ತಿ ಇರ್ಬೇಕಲ್ವಾ, ಸರಿ ತಾನೇ?
ಹ, ನಾನ್ ಹೊರಡ್ತೀನಿ.
ಇಲ್ ಕೇಳಿ,
ಹೇಳಿ.
ಮಾರುಕಟ್ಟೆಯಿಂದ ಹಣ್ಣು ತಗೊಂಬನ್ನಿ.
ನಾನು ಇಷ್ಟೊತ್ತಿಂದ ಇಲ್ಲೇ ಇದ್ನಲ್ಲ, ಅವಾಗ್ಲೇ ಹೇಳಕ್ಕಾಗ್ತಿರ್ಲಿಲ್ವಾ?
ಎಷ್ಟ್ ಹೊತ್ತಿಂದ ಕನ್ನಡಿ ಮುಂದೆನೆ ನಿಂತ್ಕೊಂಡಿದ್ದೀರಾ. ಕನ್ನಡಿ ಮುಂದೆ ನಿಂತ್ಕೊಳ್ಳೋದ್ರಿಂದ ಹಣ್ಣಲ್ಲ, ಅಹಂಕಾರ ದೊರಕುತ್ತೆ. ನೀವು ಯಾವಾಗ ಹೊರಗಡೆ ಬರ್ತೀರಾ, ನಿಮಗ್ ಹೇಗೆ ನಾನು ಅಡ್ಡ ಹಾಕ್ಲಿ ಅಂತ ಕಾಯ್ತಾ ಇದ್ದೆ. ಹೀಗೆ.
ವಾ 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 ಶಾರದಾ ಮಹಾತಾಯಿ, ಈ ತರ ತಡೆ ಹಾಕೋದನ್ನ ಎಲ್ ಕಲ್ತೆ ನೀನು? ಹೇಳು, ನಾನು ಕಲಿತೀನಿ.
ಮಾತಾಡಕ್ಕೆ ಎಷ್ಟು ಸಮಯ ನೀನ್ ತಗೊಳ್ತಾ ಇದೀಯೋ ಅದಕ್ಕಿಂತ ಅರ್ಧ ಸಮಯದಲ್ಲೇ ನೀನು ಹಣ್ಣನ್ನೇ ತರಬಹುದಿತ್ತು.
ನನಗೆ ತಡವಾಗ್ತಿದೆ, ಗುಂಡಪ್ಪ ತರ್ತಾನೆ ಹಣ್ಣು.
ಅಯ್ಯೋ, ಗುಂಡಪ್ಪ ಅಂತೂ ಚಿಕ್ಕೋನು, ಅವನಿಗೆ ಹಣ್ಣು ತಿನ್ನಕ್ಕೆ ಬರಲ್ಲ, ಇನ್ನು ಮಾರುಕಟ್ಟೆಯಿಂದ ಏನ್ ತರ್ತಾನೆ?
ನಾನು ಚಿಕ್ಕ ಹುಡುಗ ಅಲ್ಲ.
ಇನ್ನೇನ್ ಹುಡುಗಿನಾ?
ನೋಡು ಗುಂಡಪ್ಪ, ನೀನು ಯಾರಾದ್ರೂ ಆಗಿರು, ಹುಡುಗನೋ ಹುಡುಗಿನೋ, ನೀನ್ ನನ್ ಗೆಳೆಯ ಅಲ್ವಾ? ನಡಿ ನನ್ ಜೊತೆ, ನಾನ್ ನಿನ್ಗೆ ಹಣ್ಣು ಕೊಡಿಸ್ತೀನಿ ಹಾಗೂ ತಿನ್ನಿಸ್ತೀನಿ. ಬಾ, ಕೊಡು.
ಗುಂಡಪ್ಪ, ಹಣ್ಣನ್ನ ಮಾರುಕಟ್ಟೆಲಲ್ಲ, ಮನೆಗ್ ಬಂದ್ ತಿನ್ನು.
ತಗೋ, ಎಲ್ಲ ಹಣ್ಣು ತಗೊಂಡಾಯ್ತು. ಎಷ್ಟಾಯ್ತು?
ಪ್ರಣಾಮ ಪಂಡಿತ ರಾಮಕೃಷ್ಣರೇ.
ಹಾ ಹಾ ಹಾ, ತಗೊಳ್ಳಿ. ಇಲ್ಲಿಷ್ಟೊಂದು ಜನ ಯಾಕಿದ್ದಾರೆ? ನಡಿ ನೋಡೋಣ.
ಬನ್ನಿ ಬನ್ನಿ ಸ್ನೇಹಿತರೆ, ಇಂದು ನಾನು ನಿಮ್ಮೆಲ್ಲರಿಗೂ ತೋರಿಸುತ್ತೇನೆ ಒಂದು ಬೊಂಬೆಯಾಟವನ್ನ. ಇದನ್ನು ನೋಡಿದರೆ ನಿಮಗೆ ಅತ್ಯಂತ ಸಂತೋಷವಾಗುತ್ತದೆ.
ಲಾಮ, ಬೊಂಬೆ ಆತ ನಾನು ನೋಲ್ತೀನಿ.
ಇಲ್ಲ, ನೀನ್ ಈ ಹಣ್ಣು ತಗೊಂಡು ಮನೆಗೆ ಹೋಗ್ಬೇಕು, ತಗೊಂಡು ಹೋಗು.
ಅಯ್ಯೋ ಲಾಮ, ನಾನ್ ಯಾವಾಗ ಮನೆಗೆ ಹೋಗೋದು, ಮತ್ತೆ ಯಾವಾಗ ಬಲ್ಲೋದು? ಅಷ್ಟಲ್ಲೇ ಆತ ಮುಗ್ದೋಗುತ್ತೆ. ಬಾ ಲಾಮ, ಆತ ನೋದನ.
ಅಯ್ಯೋ ದೇವ್ರೇ, ನಿನಗೆ ಹೇಳಿ ಏನೂ ಪ್ರಯೋಜನ ಇಲ್ಲ. ಸರಿ ನೋಡು, ನೋಡ್ತಾ ನೋಡ್ತಾ ಎಲ್ಲಾ ಹಣ್ಣನ್ನು ತಿಂದ್ಬಿಡ್ಬೇಡ, ಸ್ವಲ್ಪ ಮಾತ್ರ ತಿನ್ನು, ಎಲ್ಲವನ್ನೂ ತಿಂದು ಮುಗಿಸ್ಬೇಡ, ಮನೆಗೂ ಎತ್ಕೊಂಡು ಹೋಗ್ಬೇಕು, ಗೊತ್ತಾಯ್ತಾ? ಬೊಂಬೆ ಆಟ ಮುಗಿದ್ಮೇಲೆ ಸೀದಾ ಮನೆಗ್ ಹೋಗ್ಬೇಕು, ಕೇಳಿಸ್ಕೋತಿದ್ಯಾ ಅಲ್ವಾ? ಆಟ ಮುಗ್ದಿದ ತಕ್ಷಣ ಹಣ್ಣನ್ನ ಮನೆಗೆ ತಗೊಂಡ್ ಹೋಗೋದ್ ಮರಿಬೇಡ.
ಲಾಮ, ನೀನು ಏನು ಮಲಿತಿದೀಯಾ? ನಿನಗೆ ಆಸ್ಥಾನಕ್ಕೆ ಹೋಗೋಕೆ ತದ ಆಗ್ತಾ ಇದೆ.
ಹಾ ಸರಿ ಸರಿ, ನಾನು ಹೊರಡ್ತೀನಿ, ನೀನ್ ಆಟ ನೋಡು.
ಬನ್ನಿ ಬನ್ನಿ ಗೆಳೆಯರೇ, ಈ ಕತೆ ಒಬ್ಬ ಯುವಕ ಸುಧಾಕರ ರಾಯನದು ಮತ್ತೆ ಅವರ ವಯಸ್ಸಾದ ತಾಯಿಯದು.
ಆಹಾ, ಬೊಂಬೆ ಆಟ ನೋಡಕ್ ತುಂಬಾ ಚೆನ್ನಾಗಿರುತ್ತೆ.
ಸುಧಾಕರ ರಾಯರು ಮತ್ತೆ ಅವರ ವಯಸ್ಸಾದ ತಾಯಿ ಮತ್ತೆ ಅವರ ಪತ್ನಿಯ ಜೊತೆ ರಂಗಪುರದಲ್ಲಿದ್ದರು. ಸುಧಾಕರ ರಾಯರು ತುಂಬಾ ಶ್ರಮಜೀವಿ. ಇಡೀ ದಿನ ನರ್ತಕಿಯರ ನಾಟ್ಯವನ್ನು ನೋಡುತ್ತಿದ್ದರು. ಆದರೆ ಸ್ವಲ್ಪವೂ ದಣಿಯುತ್ತಿರಲಿಲ್ಲ. ಸುಧಾಕರ ರಾಯರು ಎಂತಹ ಕರ್ತವ್ಯ ಪರಿಪಾಲಕರೆಂದರೆ ಕರ್ತವ್ಯ ಪಾಲಿಸಬೇಕೆಂದಾಗಲೆಲ್ಲ ಅವರು ಮೂರ್ಛಿತರಾಗುತ್ತಿದ್ದರು.
ಅಯ್ಯೋ ಅಮ್ಮ, ಭಾಸ್ಕರನ್ ಜೊತೆ ಇಲ್ಲಿಗೆ ಬದ್ಲು.
ಓಹೋ, ಬೊಂಬೆ ಆಡ್ಸೋನೆ, ಮುಂದಕ್ಕೇನಾಯ್ತು ಹೇಳು, ನಿದ್ದೆ ಬರ್ತಾ ಇದೆ ನನ್ಗೆ.
ಸುಧಾಕರ ರಾಯರ ತಾಯಿ ನದಿಯಲ್ಲಿ ಸ್ನಾನ ಮಾಡಲು ಹೋದರು. ಅವರು ನದಿಯಲ್ಲಿ ಇಳಿದಾಗ ನದಿಯಲ್ಲಿದ್ದ ಮೊಸಳೆ ಅವರನ್ನ ಹಿಡಿದುಕೊಂಡಿತು.
ಓಹೋ,
ಸುಧಾಕರ ರಾಯರಿಗೆ ಈ ಘಟನೆ ತಿಳಿಯುತ್ತಿದ್ದಂತೆ ಅವರು ತಮ್ಮ ಖಡ್ಗವನ್ನೆತ್ತಿ ಹೋರಾಟಕ್ಕೆ ನಿಂತರು.
ಇದಾದ ಮೇಲೆ ಸುಧಾಕರ ರಾಯರು ತಮ್ಮ ಸೇವಕರಿಗೆ ಖಡ್ಗವನ್ನು ನೀಡಿ, ಹೋಗಿ ಹೋಗಿ ನನ್ನ ತಾಯಿಯನ್ನು ರಕ್ಷಿಸಿ ಎಂದು ಹೇಳಿದರು. ಅವರ ಸೇವಕರು ಕೂಡ ದಣಿಯ ಹಾಗೆ ಅಂಜುಬುರುಕರು.
ಅಯ್ಯೋ, ಕೇಳಿದ್ರಾ ಕೇಳಿದ್ರಾ, ಇದಂತೂ ಇನ್ನೂ ಸಮಸ್ಯೆ ಆಯ್ತು.
ಏನೋ ಒಂದು ಸಮಯಕ್ಕೊಂದು ಸಬೂಬುಗಳನ್ನು ಹೇಳಿ ಸುಧಾಕರ ರಾಯರನ್ನು ಮರೆಸುತ್ತಿದ್ದರು. ದಣಿ ಏನು ಮಾಡಲು ಸಾಧ್ಯ? ಈಗ ತಾಯಿಯನ್ನು ಕಾಪಾಡುವ ಪರಿಸ್ಥಿತಿ ಬಂದಿದೆ. ಆದರೆ ನದಿಯಲ್ಲಿ ಇವರ ತಾಯಿಯನ್ನು ಮೊಸಳೆ ಹಿಡಿದುಕೊಂಡಿದೆ. ಸುಧಾಕರ್ ರಾಯರು ತನ್ನ ತಾಯಿಯನ್ನು ಉಳಿಸಲು ಸ್ವತಃ ತನ್ನ ಕೈಯಲ್ಲಿ ಖಡ್ಗವನ್ನು ಹಿಂದು ಮುಂದಾಗಿ ಹಿಡಿದು ಹೆದರಿ ಹೆದರಿ ನದಿಯ ದಡದ ಕಡೆ ಹೊರಟರು.
ಪಂಡಿತ ರಾಮಕೃಷ್ಣ ಬಂದರು. ನಡಿ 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 ನಡಿ. ಗುರುಗಳೇ, ಗುರುಗಳೇ, ನಿಮ್ಮ ಶತ್ರು ಪಂಡಿತ ರಾಮಕೃಷ್ಣರು ಬಂದರು ನೋಡಿ.
ಹೇಳಿ ಹೇಳಿ, ನಾನೇನ್ ಮಾಡ್ಲಿ? ಹೋಗು, ಹೋಗಿ ನಿನ್ನ ಹತ್ರ ಎಷ್ಟು ಹಸುಗಳಿದೆಯೋ ಅದನ್ನೆಲ್ಲ ದಾನ ಕೊಡು. ಮೂರ್ಖರೇ, ನಾವು ಪ್ರತಿದಿನ ನಮ್ಮ ಮೂರೂ ಕಣ್ಣುಗಳಿಂದ ಈ ಸಮಯದಲ್ಲಿ ಈ ಪಂಡಿತ ರಾಮಕೃಷ್ಣನನ್ನ ನೋಡಬೇಕಾಗುತ್ತದೆ.
ಮೂರನೇ ಕಣ್ಣ ಗುರುಗಳೇ, ಈ ಮೂರನೇ ಕಣ್ಣಲ್ಲಿಂದ ಬಂತು, ಅದೆಲ್ಲಿಂದ ಕದ್ರಿ?
ಮೂರ್ಖರೇ, ನಾಲಾಯಕರೇ, ದುಷ್ಟರೇ, ಅಂದರೆ ಇಲ್ಲಿ ಕುತ್ಕೊಂಡೇ ಆಕಾಶದಲ್ಲಿರೋ ನಕ್ಷತ್ರಗಳನ್ನು ನೋಡ್ತೀರಾ? ಆದ್ರೆ ಇಲ್ಲಿ ಹತ್ರದಲ್ಲೇ ಇರೋ ನಿಮ್ಮ ಗುರುಗಳ ದಿವ್ಯ ದೃಷ್ಟಿಯ ನೇತ್ರವನ್ನ ನೋಡಕ್ ಸಾಧ್ಯವಾಗಿಲ್ಲ.
ಹಾ, ನೆನಪಾಯ್ತು. ಆ ನಿಮ್ಮ ಮೂರನೇ ಕಣ್ಣಿನ ದೃಷ್ಟಿ, ಆ ನಿಮ್ಮ ದಿವ್ಯ ದೃಷ್ಟಿ ಕಾಣಿಸೋದು ಯಾವತ್ತಿಗೂ ನಿಂತು ಹೋಗಿದೆ ಅಲ್ವಾ ಗುರುಗಳೇ? ಈಗ ಅದ್ರ ಬಗ್ಗೆ ಚರ್ಚೆ ಮಾಡಿ ಏನ್ ಪ್ರಯೋಜನ?
ಅಯ್ಯೋ ದುಷ್ಟರೇ, ನಾಲಾಯಕರೇ, ಎಡಗಣ್ಣು ಎಡಗಣ್ಣು ಹೊಡ್ಕೊಂತ ಇದೆ. ಇದರ ಅರ್ಥ ಏನಂದ್ರೆ ನಮಗೆ ಇವತ್ತು ಏನೋ ಒಂದು ಶುಭ ಸಮಾಚಾರ ತಿಳಿಯುತ್ತದೆ.
ಪ್ರಣಾಮ ಗುರುಗಳೇ.
ಪ್ರಣಾಮಗಳು ಪ್ರಣಾಮಗಳು.
ಏನು ಮಾತುಕತೆ ನಡೀತಿದೆ ಗುರು ಶಿಷ್ಯರ ನಡುವೆ?
<laughs> ನಾವು ಗುರುಗಳ ದಿವ್ಯ ದೃಷ್ಟಿಯ ಬಗ್ಗೆ ಚರ್ಚೆ ಮಾಡುತ್ತಿದ್ದೆವು ಪಂಡಿತ ರಾಮಕೃಷ್ಣರೇ.
ಸುಮ್ಮನೆ ಇರೋ ಪಂಡಿತ ರಾಮಕೃಷ್ಣರೇ, ಮೊದಲು ಗುರುವಾಗುವ ಯೋಗ್ಯತೆಯನ್ನ ಬೆಳೆಸ್ಕೊಳ್ಳಿ, ನಂತರ ನಿಮಗೆ ತಿಳಿಯುತ್ತದೆ ಗುರುಗಳು ಹಾಗೂ ಶಿಷ್ಯರ ನಡುವೆ ಏನು ಮಾತುಕತೆ ನಡೆಯುತ್ತದೆ ಎಂದು.
ಖಂಡಿತವಾಗಿಯೂ ಗುರುಗಳೇ, ನಿಮ್ಮ ಹಾಗೆಯೇ ಆಗುವ ಹಾಗೆ ನಾನು ಪ್ರಯತ್ನ ಪಡುತ್ತೇನೆ. ಆದರೆ ನಿಮ್ಮ ಕಾಲಿನ ಕೆಳಗೆ ನಾಣ್ಯ ಬಿದ್ದಿರೋ ಹಾಗೆ ನನಗೆ ಕಾಣಿಸ್ತಿದೆ. ಗೊತ್ತಿಲ್ಲದೆ ಬಿದ್ದಿರಬಹುದೇನೋ.
ಪಂಡಿತ ರಾಮಕೃಷ್ಣರೇ, ಕೆಲವು ಬಾರಿ ನೀನು ಸತ್ಯವನ್ನೂ ಹೇಳುತ್ತೀಯ. ಈ ನಾಣ್ಯ ನನ್ನದು.
ಹಾಗೂ ನಕಲಿಯು.
ಇಟ್ಕೊಳ್ಳಿ ಮೂರ್ಖರೇ, ನಿಮ್ಮಿಬ್ಬರ ಥರನೇ ಈ ನಾಣ್ಯ ಕೂಡ ನಕಲಿ.
ಮಹಾರಾಜ ಕೃಷ್ಣದೇವರಾಯರು ಆಗಮಿಸುತ್ತಿದ್ದಾರೆ. ಮಹಾರಾಜ ಕೃಷ್ಣದೇವರಾಯರಿಗೆ ಮಹಾರಾಜ ಕೃಷ್ಣದೇವರಾಯರಿಗೆ
ಜಯವಾಗಲಿ,
ಜಯವಾಗಲಿ,
ಮಹಾರಾಜ ಕೃಷ್ಣದೇವರಾಯರಿಗೆ
ಜಯವಾಗಲಿ.
ಮಹಾಮಂತ್ರಿಗಳೇ,
ಮಹಾರಾಜರೇ,
ಇಂದಿನ ಸಭೆ ಆರಂಭವಾಗಲಿ.
ಅಪ್ಪಣೆ ಮಹಾರಾಜರೇ. ಮಹಾರಾಜರೇ,
ಎತ್ಕೊಳ್ಳಿ ಎತ್ಕೊಳ್ಳಿ.
ಮತ್ತೆ ರಾಮನ ಸಂಸಾರ ಬಂತು ಆಸ್ಥಾನಕ್ಕೆ. ಓ ಪಂಡಿತ ರಾಮಕೃಷ್ಣರೇ, ಇದೇನು ಆಸನದಲ್ಲಿ ಹೀಗೆ ಕುಳಿತಿದ್ದೀರಾ? ಕೇಳಿಸ್ತಾ ಇಲ್ವಾ ನಿಮಗೆ? ಶಾರದಾದೇವಿ ನಿಮ್ಮ ಮಗುನ ಎತ್ಕೊಳ್ಳಿ ಅಂತ ಹೇಳ್ತಿದ್ದಾಳೆ.
ಇಲ್ಲ ಗುರುಗಳೇ, ರಾಮಂಗಲ್ಲ, ನಾನು ಅಮ್ಮಂಗ್ ಹೇಳ್ತಾ ಇದ್ದೀನಿ. ಅಮ್ಮ, ನಿಮ್ ಎಲ್ಲ ತಪ್ಪು ತಿಳುವಳಿಕೆನ ತೆಗೆದ್ ಹಾಕಿ ದೂರ ಮಾಡ್ಕೊಳ್ಳಿ ಅಂತ. ಶಾರದಾ, ನಿನ್ಗೇನು ಗೊತ್ತಿಲ್ಲ, ನೀನೇನು ಮಾತಾಡ್ಬೇಡ. ಹಾಗಂತ ನಾನಲ್ಲ, ಅಮ್ಮ ಹೇಳ್ತಾ ಇದ್ದಾರೆ.
ಹೌದಾ?
ಆದ್ರೆ ಅಮ್ಮ, ನಾವೇನು ಮಾತಾಡದೇ ಇದ್ರೆ ಆಗ ಎಲ್ರಿಗೂ ಹೇಗ್ ತಿಳಿಯುತ್ತೆ ನೀವೇನ್ ಹೇಳ್ತಾ ಇದ್ದೀರಂತ? ನೀನ್ ಸುಮ್ಮನೆ ಇರು. ಈಗ ನೀನಲ್ಲ, ನನ್ನ ಕೋಲ್ ಮಾತಾಡುತ್ತೆ.
ಏನಾಯ್ತು ಅಮ್ಮ?
ಅಮ್ಮ ಅಮ್ಮ ನಿಧಾನ.
ಅಮ್ಮ ಅಮ್ಮ, ಇರು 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 ಅಮ್ಮ ಅಮ್ಮ ಅಮ್ಮ, ಇದು ಆಸ್ಥಾನ. ಇಲ್ಲಿ ಯಾರಿಗಾದರೂ ಶಿಕ್ಷೆ ನೀಡುವ ಮೊದಲು ಯೋಚಿಸುತ್ತಾರೆ. ನನ್ನ ತಪ್ಪು ಏನು ಅಂತ ಹೇಳ್ದೇನೆ ಹೊಡೆದು ಹೊಡೆದು ನನಗೆ ಶಿಕ್ಷೆ ಕೊಡಬಾರ್ದು, ಗೊತ್ತಾಯ್ತಾ?
ನೀನೇನ್ ಅನ್ಕೊಂಡಿದ್ಯಾ? ನೀನ್ ನನ್ ಸೇವೆ ಮಾಡ್ಲಿಲ್ಲ ಅಂದ್ರೆ ನನ್ನ ಕೋಲು ನಿನ್ ಸೇವೆ ಮಾಡುತ್ತೆ.
ಅಯ್ಯೋ
ಅಯ್ಯೋ ಪಂಡಿತ ರಾಮಕೃಷ್ಣರೇ, ನೀವು ಏನು ಅಂತಹ ಕೆಲಸ ಮಾಡಿದಿರಿ? ನಿಮ್ಮ ತಾಯಿಯವರು ನಿಮಗೆ ಶಿಕ್ಷೆ ನೀಡುವಂತಹದು.
ಗೊತ್ತಿಲ್ಲ ಮಂತ್ರಿಗಳೇ, ನಾನಂತೂ ಸಿಹಿಯಾದ ಹಣ್ಣನ್ನೇ ಕಳ್ಸ್ಕೊಟ್ಟಿದ್ದೆ. ನನಗೇನ್ ಗೊತ್ತು ನಾನು ಕಳ್ಸಿದ್ದ ಹಣ್ಣು ಹೀಗೆ ನನಗೆ ತಿರುವಾಕೊಳ್ಳುತ್ತೆ ಅಂತ.
ಶಾಂತರಾಗಿ ಶಾಂತರಾಗಿ ಅಮ್ಮ. ಪಂಡಿತ ರಾಮಕೃಷ್ಣರಿಂದ ತಪ್ಪಾಗಿದ್ದರೆ ಅದಕ್ಕೆ ನಾವು ಕ್ಷಮೆ ಯಾಚಿಸುತ್ತೇವೆ.
ಕೇಳಿಸ್ಕೊಂಡ್ಯಾ ಕೇಳಿಸ್ಕೊಂಡ್ಯಾ ಅಮ್ಮ, ಸ್ವತಃ ಮಹಾರಾಜರೇ ಕ್ಷಮೆ ಕೇಳ್ತಿದ್ದಾರೆ.
ಧನ್ಯವಾದಗಳು ಅಮ್ಮ, ನೀವು ನಮ್ಮ ಆಜ್ಞೆಯನ್ನು ಸ್ವೀಕರಿಸಿದಿರಿ ಅದಕ್ಕೆ. ಆದರೆ ಅಮ್ಮ ಇದ್ದಕ್ಕಿದ್ದಂತೆ ಹೀಗೆ ಕುಪಿತರಾಗಲು ಕಾರಣವಾದರೂ ಏನು ಹೇಳಿ ರಾಮಕೃಷ್ಣರೇ?
ಮಹಾರಾಜ್ರೆ, ಈ ರಾಮ ಮೈಗಳ್ಳ, ಪರವಾಗಿಲ್ಲ. ಇವನು ಹೆದರ್ ಪುಕ್ಲ, ಪರವಾಗಿಲ್ಲ ಬಿಡಿ. ಇವನು ತಿಂಡಿ ಪೋತ ಕೂಡ, ಅದೂ ಪರವಾಗಿಲ್ಲ. ಇವನ್ ನ್ಯೂನತೆಗಳನ್ನ ಏನು ನೋಡ್ದೆ ಹಾಗೆ ಬೆಳೆಸ್ದೆ. ಆದ್ರೆ ನನ್ಗೀಗ ಅರ್ಥ ಆಯ್ತು, ನದಿಯಲ್ಲಿ ಸ್ನಾನ ಮಾಡ್ಬೇಕಾದಾಗ ಒಂದು ಮೊಸಳೆ ನನ್ನನ್ನು ಹಿಡ್ಕೊಂಡ್ಬಿಟ್ರೆ ನನ್ನನ್ ಕಾಪಾಡಕ್ಕೆ ಇವನಂತೂ ಬರಲ್ಲ.
ದನಿಮನಿ
ಹೇಳಿ ಗುರುಗಳೇ.
ಇದೇನು ಹೇಳ್ತಿದ್ದಾರೆ? ಮೀನಾ?
ಮೀನ್ ಬಗ್ಗೆ ಅಲ್ಲ ಅಮ್ಮ, ಮೊಸಳೆ ಬಗ್ಗೆ ಮಾತಾಡ್ತಿದ್ದಾರೆ, ಮೊಸಳೆ ಬಗ್ಗೆ. ಸರಿಯಾಗಿ ಕೇಳಿಸ್ಕೊಳ್ಳಿ.
ಎಲ್ಲಿದೆ?
ಅಮ್ಮ, ನೀವು ವಿಜಯನಗರದ ಯಾವ ನದಿಯ ಬಗ್ಗೆ ಮಾತನಾಡುತ್ತಿದ್ದೀರಿ? ನಮಗೆ ಗೊತ್ತಿರುವ ಹಾಗೆ ವಿಜಯನಗರದ ಯಾವ ನದಿಯಲ್ಲೂ ಮೊಸಳೆಗಳು ಇಲ್ಲವೇ ಇಲ್ಲ. ಇದೆ ಇದೆ ಮಹಾರಾಜರೇ.
ಇದ್ದರೆ, ಅಂದರೆ ನಮ್ಮ ನದಿಯಲ್ಲಿ ಏನಾದರೂ ಮೊಸಳೆ ಬಂದಿದ್ದರೆ ಅದು ನಿಮ್ಮ ಮೇಲೆ ಪ್ರಹಾರವನ್ನು ಮಾಡಿದರೂ ಸಹ ಪಂಡಿತ ರಾಮಕೃಷ್ಣರು ನಿಮ್ಮ ಸಹಾಯಕ್ಕೆ ಬರುವುದಿಲ್ಲ ಎನ್ನುತ್ತೀರೇನು ನೀವು?
ಅಮ್ಮ, ಎಲ್ಲಕ್ಕಿಂತ ಮೊದಲು ನೀನು ಮನೆಯನ್ನ ಬಿಟ್ಟು ನದಿಯಲ್ಲಿ ಏಕೆ ಸ್ನಾನ ಮಾಡೋದಕ್ಕೆ ಹೋಗ್ತ್ಯಾ? ನಿನಗೆ ಆಳ ಅಂದ್ರೆ ಭಯ ಆಗುತ್ತಲ್ವಾ?
ಪಂಡಿತ ರಾಮಕೃಷ್ಣರೇ, ನಿಮ್ಮ ತಾಯಿಯ ಯಾವ ಮಾತುಗಳು ನಮಗೆ ಅರ್ಥವಾಗುತ್ತಿಲ್ಲ.
ನಾನು ಹೇಳ್ತೀನಿ ಮಹಾರಾಜ್ಲೆ, ನಾನು ಮತ್ತೆ ಅಮ್ಮ ಮಾಲುಕತೆಲಿ ಹಂತಲಕ್ಕೆ ಹೋಗಿದ್ವಿ.
ಹೌದು, ಆಸ್ಥಾನಕ್ಕೆ ಬರೋ ಮುಂಚೆ.
ಹಾಲಮ್ಮ, ನೀನ್ ಹೋದ್ಮೇಲೆ ಅಮ್ಮನೂ ಅಲ್ಲಿಗೆ ಬಂದಿದ್ಲು, ಮತ್ತೆ ಅವಳು ಕೂಡ ಬೊಂಬೆ ಆತನ ನೋಲ್ತಿದ್ಲು.
ಹೌದಾ? ಬೊಂಬೆ ಆಟ.
ಶಾರದಾ ದೇವಿಯವರೇ, ನಮಗೆ ಇಲ್ಲಿ ಏನೂ ಅರ್ಥವಾಗುತ್ತಿಲ್ಲ. ನೀವು ನಮಗೆ ಏನು ನಡೆದಿದೆ ಎಂಬುದನ್ನು ಸರಿಯಾಗಿ ಹೇಳಿದರೆ ಒಳಿತು.
ಇವನು ಬೊಂಬೆ ಆಟ ನೋಡಕ್ ಹೋಗಿದ್ದ. ಆಮೇಲೆ ಅಮ್ಮನೂ ಅಲ್ಲಿಗೆ ಹೋಗಿದ್ರು. ಬೊಂಬೆ ಆಡ್ಸೋನು ಬೊಂಬೆ ಆಡ್ಸೋದ್ರ ಮೂಲಕ ಒಂದ್ ಕತೆ ಹೇಳ್ದ. ಅದ್ರಲ್ಲಿ ಒಬ್ಬ ಹೆದರಪೊಕ್ಕಲ ಮಗ ಇದ್ದ. ಅವನ್ ಹೆಸರೇನೋ ಇತ್ತಲ್ಲ?
ಸುಧಾಕಲ ಲಾಯಲು.
ಸುಧಾನ್ ಕರ್ಕೊಂಬರ್ಬೇಕಾ?
ಇಲ್ಲ ಗುರುಗಳೇ, ಸುಧಾನ್ ಕರ್ಕೊಂಬರೋದಲ್ಲ, ಸುಧಾಕರ ರಾಯರು ಅಂತ.
ಹೌದಾ?
ಹೌದು ಮಹಾರಾಜ್ರೆ, ಆ ಕಥೆಯಲ್ಲಿ ಸುಧಾಕರ್ ರಾಯರ ಅಮ್ಮ ನದಿಯಲ್ಲಿ ಸ್ನಾನ ಮಾಡಕ್ ಹೋಗ್ತಾರೆ. ಅಲ್ಲಿ ಅವ್ರನ್ನ ಒಂದ್ ಮೊಸಳೆ ಹಿಡ್ಕೊಳ್ಳುತ್ತೆ. ಸುಧಾಕರ್ ರಾಯರು ಅವರ ಸೇವಕನ್ನ ಕಳಿಸ್ತಾರೆ. ಅವರು ಮೊಸಳೆ ಅಂತ ಹೇಳಿದ ತಕ್ಷಣ ಹೋಗೋದಿಲ್ಲ. ಕೊನೆಯಲ್ಲಿ ಸುಧಾಕರ್ ರಾಯರೇ ಹೋಗ್ಬೇಕಾಗತ್ತೆ. ಅವ್ರ ನದಿ ಹತ್ರ ಹೋದಾಗ ಅವ್ರಿಗೆ ಅವಾಗ ಗೊತ್ತಾಗತ್ತೆ ಅವ್ರ ಅಮ್ಮಂಗೇನೂ ಆಗಿಲ್ಲ ಅಂತ. ಅವ್ರ ಅಮ್ಮನ್ ಹೋಗಿ ಕೇಳ್ತಾರೆ, ಅಮ್ಮ ನಿಮ್ಮನ್ನ ಮೊಸಳೆ ಹಿಡ್ಕೊಂಡಿದೆ ಅಂತ ಯಾರೋ ಹೇಳಿದ್ರಲ್ಲ, ಆದ್ರೆ ನೀವಂತೂ ಚೆನ್ನಾಗೇ ಇದ್ದೀರಾ. ಅವಾಗ ಅಮ್ಮ ಹೇಳ್ತಾರೆ, ಒಂದು ಮೊಸಳೆ ಅಮ್ಮನ್ನ ಹಲ್ಲಲ್ಲಿ ಕಚ್ಕೊಂಡಿತ್ತು. ಆ ಮೊಸಳೆ ಏನ್ ಹೇಳ್ತಂದ್ರೆ, ನಿನ್ನನ್ನ ಕಾಪಾಡಕ್ಕೆ ಯಾರೂ ಬರ್ಲಿಲ್ಲ ಅಂದ್ರೆ ನಿನಗೆ ಯಾವ್ದೋ ರೋಗ ಇರ್ಬೇಕು, ನಿನ್ನನ್ ತಿಂದು ನನ್ಗೂ ಆ ರೋಗ ಅಂಟಿಸ್ಕೊಳ್ಳಕ್ ಇಷ್ಟ ಇಲ್ಲ ಅಂತು.
ಇದರ ಅರ್ಥವೇನೆಂದರೆ ಅವರ ಪುತ್ರರ ವಿಳಂಬದ ಆಗಮನದಿಂದ ಅವರ ತಾಯಿಯ ಜೀವ ಉಳಿಯಿತು ಎಂದು.
ಹೌದು
ಮಹಾರಾಜ್ರೆ, ಪ್ರಾಣ ಏನೋ ಉಳೀತು, ಆದ್ರೆ ರಾಮ ತಡವಾಗಿ ಬಂದಿದ್ರಿಂದ ಮೊಸಳೆ ಮುಂದೆ ನನ್ ಮರ್ಯಾದೆ ಹೋಯ್ತಲ್ವಾ?
ಅಮ್ಮ, ನನ್ನಿಂದಲ್ಲ, ಸುಧಾಕರ್ ರಾಯರು ತಡವಾಗಿ ಬಂದಿದ್ದಕ್ಕೆ. ನಿನಗಲ್ಲ, ಸುಧಾಕರ ರಾಯರ ಅಮ್ಮನಿಗೆ ಅವಮಾನವಾಗಿದ್ದು. ಅದು ಆ ಬೊಂಬೆ ಆಡಿಸೋವನ ಕಾಲ್ಪನಿಕ ಕಥೆಯಲ್ಲಿ.
ಅಮ್ಮ, ಪಂಡಿತ ರಾಮಕೃಷ್ಣರು ಹೇಳುತ್ತಿರುವುದು ಸಂಪೂರ್ಣ ಸತ್ಯ. ನೀವು ನೋಡಿದ್ದೆಲ್ಲವೂ ಕಾಲ್ಪನಿಕ. ಆ ಕಥೆ, ಆ ಚರಿತ್ರೆ ಎಲ್ಲವೂ. ಹಾಗೂ ಆ ಕಾಲ್ಪನಿಕ ಕಥೆಯಿಂದಾಗಿ ನೀವು ರಾಮಕೃಷ್ಣರಿಗೆ ಶಿಕ್ಷೆ ನೀಡುತ್ತಿರುವುದು ಸರಿಯಲ್ಲ ಅಲ್ಲವೇ?
ಮಹಾರಾಜ್ರೇ, ನನಗೆ ನೀರು ಆಳವಾಗಿದ್ರೆ ತುಂಬಾ ಭಯ. ಆದ್ರೆ ನೀವು ನಂಬೋದಕ್ಕೋಸ್ಕರ ನನ್ನ ಕಣ್ಣಿಗೆ ಪಟ್ಟಿನ ಕಟ್ಕೊಂಡು ಆಳವಾದ ನೀರಿಗೆ ಇಳಿತೀನಿ. ನನ್ನನ್ ಮೊಸಳೆ ಹಿಡ್ಕೊಂಡಾಗ ನೀವೇ ನೋಡಿ, ಇವನಂತೂ ನನ್ನನ್ ಕಾಪಾಡಕ್ ಬರಲ್ಲ.
ನನ್ನ ಪ್ರಕಾರ ಯಾವುದೇ ಸಮಸ್ಯೆಯ ಮೂಲ ಒಂದು ಚಿಕ್ಕ ಸಮಸ್ಯೆಯಿಂದಾಗುತ್ತದೆ. ಮತ್ತೆ ಈ ಸಮಸ್ಯೆ ತಲೆಯೊಳಗೆ ಹೊಕ್ಕು ಹೆಮ್ಮರವಾಗುತ್ತದೆ. ಮತ್ತೆ ನನಗೆ ಈ ಸಮಸ್ಯೆಯ ಬೀಜವನ್ನು ತಲೆಯೊಳಗೆ ಹಾಕುವ ಕಲೆ ಚೆನ್ನಾಗಿ ತಿಳಿದಿದೆ.
ಆ ಬೊಂಬೆ ಆಡ್ಸೋನು ಹೇಳ್ತಾ ಇದ್ದಿದ್ದು ಸರಿ. ಅವನು ಯಾರ ಮನಸ್ಸನ್ನು ಬೇಕಾದರೂ ಬದಲಾಯಿಸ್ತಾನೆ. ಅವನನ್ನ ಮತ್ತೊಮ್ಮೆ ಭೇಟಿ ಮಾಡಬೇಕು.